ರಾಜ್ಯದಲ್ಲಿ ಎಸ್‌ಸಿ ಎಸ್‌ಟಿ ಹಕ್ಕುಗಳನ್ನು ಕಬಳಿಸುವ ಹುನ್ನಾರ ನಡೆಯುತ್ತಿದೆ ಎಂದು ಉಮೇಶ್ ಚಂದ್ರ ಆರೋಪ ಮಾಡಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿರುವ ಉಪನ್ಯಾಸಕ ಎಂಪಿ ಉಮೇಶ್ ಚಂದ್ರ, ಎಸ್‌ಸಿ ಎಸ್‌ಟಿ ಮತ್ತು ಒಬಿಸಿ ಸಮುದಾಯಗಳ ಕಣ್ಣಿಗೆ ಮಣ್ಣೆ ಮಣ್ಣೆರಚಲಾಗುತ್ತಿದೆ. ಕುರುಬ ಸಮುದಾಯವನ್ನ ಎಸ್ಟಿಗೆ ಸೇರಿಸುವ ಹುನ್ನಾರದೊಂದಿಗೆ ಮುಖ್ಯಮಂತ್ರಿ ಸಭೆ ಏರ್ಪಡಿಸಿದ್ದಾರೆ. ಈಗಾಗಲೇ ಈ ಪ್ರಸ್ತಾವನೆಯನ್ನ ಕೇಂದ್ರ ಸರ್ಕಾರಕ್ಕೆ ಕಳುಹಿಸಲಾಗಿದ್ದು, ಈ ಮತ್ತೆ ಸಭೆ ಏಕೆ ಎಂದು ಪ್ರಶ್ನಿಸಿದ್ದಾರೆ.
ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ it looks as if it is run by a secret syndicate. Okay, ಈ ಸುಳ್ಳು ಜಾತಿ ಪ್ರಮಾಣ ಪತ್ರಗಳದ್ದು ಒಂದು ದೊಡ್ಡ ರ್ಯಾಕೆಟ್ ಇದೆ ನಮ್ಮ ರಾಜ್ಯದಲ್ಲಿ, ಎಲ್ಲ ರಾಜ್ಯದಲ್ಲೂ ಇದೆ, ನಮ್ಮ ರಾಜ್ಯದಲ್ಲಿ ದೊಡ್ಡ ಬಹಳ ದೊಡ್ಡದಾಗಿದೆ. ಈ ಸುಳ್ಳು ಜಾತಿ ಪ್ರಮಾಣ ಪತ್ರ ಪಡ್ಕೊಂಡಿರುವ ಜಾತಿಗಳ ಜನ ದೊಡ್ಡ ರಾಕೆಟ್ ನಡೆಸ್ತಾ ಇದ್ದಾರೆ. ಆ ಸಿಂಡಿಕೇಟ್ ರಾಜ್ಯ ಸರ್ಕಾರವನ್ನ ಆಳ್ತಾ ಇದೆ ಅನ್ನೋ ಥರ ಭಾಸವಾಗ್ತಾ ಇದೆ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ಕುರುಬ ಸಮುದಾಯ, ತುಂಬ ಸಮುದಾಯಗಳು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕ್ಯಾಟಗರಿ ಒನ್ಲಿ ಬರ್ತಕ್ಕಂಥ ಮೊಗೇರ ಸಮುದಾಯ, ಹಾಗೆ ಟೂ ಎ ನಲ್ಲಿ ಇರ್ತಕ್ಕಂಥ ಕುರುಬ ಸಮುದಾಯ, ಹಿಂದುಳಿದ ವರ್ಗಗಳ ಪ್ರವರ್ಗ ಎರಡು ಎ ನಲ್ಲಿ ಇರ್ತಕ್ಕಂಥ ಕುರುಬ ಸಮುದಾಯ ಸುಮಾರು ಮೂವತ್ತಾರು ಸಾವಿರ ಫೇಕ್ ಸರ್ಟಿಫಿಕೇಟ್ಗಳು ಎಸ್ ಟಿ ಅಂತ ಹೇಳ್ಬಿಟ್ಟು, ಇವರು ಕುರುಬ ಸಮುದಾಯ, ಅದರಲ್ಲಿ ಎಸ್ ಟಿಯಲ್ಲಿ ಕಾಡು ಕುರುಬ, ಜೇನ್ ಕುರುಬ ಇದೆಲ್ಲ ಆ ಒಂದು ನಾಮೆನ್ಕ್ಲೇಚರ್ನ ಮಿಸ್ಯೂಸ್ ಮಾಡಿಕೊಂಡು ಸುಮಾರು ಮೂವತ್ತಾರು ಸಾವಿರಕ್ಕೂ ಹೆಚ್ಚು, ಈಗ ಐವತ್ತು ಸಾವಿರ ಅಂತ ಹೇಳ್ತಾ ಇದ್ದಾರೆ, ಸುಳ್ಳು ಜಾತಿ ಪ್ರಮಾಣ ಪತ್ರಗಳು ತಕೊಂಡು ಸರ್ಕಾರಿ ಉದ್ಯೋಗಗಳು, ಸಾಲ ಸೌಲಭ್ಯಗಳು, ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ಗಳೆಲ್ಲ ಕೊಳ್ಳೆ ಹೊಡೆದಿದ್ದಾರೆ. ಅದರಲ್ಲಿ ಒಬ್ಬರು ಪ್ರಮುಖ celebrity fake certificate holder I P S Kempaiah. And Gauri Lankesh was the only journalist editor who followed incessantly. She did not fall prey to his alluring or his threatening. So he was, she